Hi friends, welcome to our channel.
ನಮ್ಮ ದೊಡ್ಡಪ್ಪರು ಕಾಂಪ್ಲೆಕ್ಸ್ ಕೊಡಿಸಿದ್ರು, ಅದಕ್ಕೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಪೂಜೆ ನಡೀತಾಯಿತ್ತು, ನಾವೆಲ್ಲ ಕೂತ್ಕೊಂಡು ಪೂಜೆ ನೋಡ್ತಿದ್ವಿ. ಅವರಿಬ್ಬರು ನನ್ನ ಫ್ರೆಂಡ್ಸು ದೀಕ್ಷಿತ್, ಹರ್ಷ. ಪೂಜೆ ಮಾಡ್ತಾ ಎಲ್ಲರೂ ಎಂಜಾಯ್ ಎಂಜಾಯ್ ಮಾಡ್ತಿದ್ವಿ.
ಮತ್ತೆ ತಶ್ವಿನ್, ಹರಿಣಿ ಅಕ್ಕ, ದಣಿ ಅಕ್ಕ. ಅವರು ಕೂತ್ಕೊಂಡು ನಮ್ಮ ಬ್ಲಾಗ್ ನೋಡ್ತಿದ್ರು. ಮತ್ತೆ ಟೈಮ್ ಆಯಿತು ಅಂತ ಎಲ್ಲರೂ ಊಟಕ್ಕೆ ಹೋದ್ವಿ. ಮತ್ತೆ ಊಟ ಮಾಡಿ ಬಂದ್ವಿ. ಅವಾಗ ಹೋಮ ಮಾಡ್ತಿದ್ರು. ಇದು ನಮ್ಮ ತಾತ, ಇದು ನಮ್ಮ ಅಜ್ಜಿ, ಇದು ಪಾರಜ್ಜಿ, ಇದು ನ- ಇದು ಮೇಘತ್ತೆ, ಇದು ಅಮ್ಮ, ಇದು ಮಾಗಿ aunty.
Friends, welcome to our
Welcome to our channel.
ಮತ್ತೆ ಬೆಳಿಗ್ಗೆ ರೆಡಿಯಾಗಿ ಸತ್ಯನಾರಾಯಣ ಪೂಜೆಗೆ ಬಂದ್ವಿ. ಇದು ನಮ್ಮಮ್ಮ, ದೊಡ್ಡಮ್ಮ, ನಮ್ಮತ್ತೆ. ಮತ್ತೆ ಎಲ್ಲರೂ ಖುಷಿಯಾಗಿ ಫೋಟೋ ತೆಗೆಸ್ಕೊತಿದ್ದಾರೆ ನೋಡಿ ಅಲ್ಲ. ಮತ್ತೆ ಎಲ್ರೂ ಆಲ್ the best ಹೇಳ್ತಾವ್ರೆ.
ಇದು ನಮ್ಮ ಅಂಕಲ್ಲು ನಮ್ಮಮ್ಮಂಗೆ ಹೆಂಗೆ ಅಡ್ಕಂತಿದ್ದ ನೋಡ್ರಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.